ಹುಬ್ಬಳ್ಳಿ ಧಾರವಾಡ ನ್ಯೂಸ್ಗೆ ಸ್ವಾಗತ.
ಅನೇಕ ದಾಂಡೇಲಿ ನಗರದ ಫಲಾನುಭವಿಗಳು G+2 ಮನೆಗಾಗಿ ಅರ್ಜಿ ಸಲ್ಲಿಸಿ ದುಡ್ಡು ಕೊಟ್ಟು 8-10 ವರ್ಷ ಆದರೂ ಇನ್ನೂವರೆಗೆ ಮನೆ ಸಿಗದೇ ಇರುವುದರಿಂದ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ನಗರದಲ್ಲಿ ನವೆಂಬರ್ 2ರಿಂದ ಧರಣಿ ಸತ್ಯಾಗ್ರಹ ಪ್ರಾರಂಭಿಸಿದ್ವಿ. ಆ ಧರಣಿ ಸತ್ಯಾಗ್ರಹ ಪ್ರಾರಂಭಿಸೋಕ್ಕಿಂತ ಒಂದು 3-4 ದಿವಸ ಮುಂಚಿತ ನಮ್ಮ ಶಾಸಕರು ದೇಶಪಾಂಡೆ ಅವರು ಇಲ್ಲಿ ಬಂದಾಗ ದಾಂಡೇಲಿಗೆ ಒಂದು ಹೇಳಿಕೆ ಕೊಟ್ಟಿದ್ದರು, ಆದಷ್ಟು ಬೇಗನೆ G+2 ಕೆಲಸ ಮುಗಿಸ್ಬೇಕು, ಕೆಲಸ ಮುಗಿಸದೇ ಇದ್ದರೆ ಗುತ್ತಿಗೆದಾರನಿಗೆ ಬ್ಲ್ಯಾಕ್ ಲಿಸ್ಟ್ನಲ್ಲಿ ಹಾಕ್ತೇವೆ ಅಂಥೇಳಿ ಒಂದು ಎಚ್ಚರಿಕೆ ಕೊಟ್ಟರು. ಅದರ ಜೊತೆಗೆ ಎಲ್ಲ ಡಿಪಾರ್ಟ್ಮೆಂಟಿನ ಅಧಿಕಾರಿಗಳಿಗೂ ಸಹ ಎಚ್ಚರಿಕೆ
ಹೋರಾಟವನ್ನು ಹಿಂತಗೊಳ್ಳಿಕ್ಕೆ ಅಂತ ಎಲ್ಲರೂ ಕೂಡ ವಿಚಾರ ಮಾಡ್ತೀವಿ. ಅದಕ್ಕೆ ಎಲ್ಲಿವರೆಗೂ ನಡೀತೈತಿ ಅಲ್ಲಿವರೆಗೂ ಒಂದು ಈ ಒಂದು ಹೋರಾಟ ಯಶಸ್ವಿಯಾಗಿ ನಡೀಬೇಕು. ಅದಕ್ಕೆ ಎಲ್ಲರೂ ಸಹಕಾರ ಬೇಕು. ಬರೀ ಅಕ್ರಮ್ ಖಾನ್ ಅವ್ರು ಮಾಡಿದ್ರೆ, ಬರೀ ನಾವು ನೀವು ಒಬ್ಬ ನಾಲ್ಕಾರು ಮಂದಿ ಮಾಡಿದ್ರೆ ಆಗುದಿಲ್ಲ. ಇದಕ್ಕೆ ಇನ್ನೂ ಹೆಚ್ಚಿನ ಬಲ ಬರಬೇಕು. ಯಾಕಂತಂದ್ರೆ 1100 ಮನೆ 840 ಮಂದಿ ಈಗ ಅದಕ್ಕೆ ಇನ್ಕ್ಲೂಡಿಂಗ್ ಇದಾಗಿದ್ದಾರೆ, ಅವ್ರದ್ದು ಹೆಸರು ಇದಾಗಿದೆ. ಮತ್ತು ಈಗ ಎಷ್ಟೋ ಜನರಿಗೆ ಕೊಡ್ಲಿಕ್ಕೆ ನಾವು ಇವರು ಎಲೆಕ್ಷನ್ಗಿಂತ ಮುಂಚೆ ಕೊಡ್ತೀವಿ ಎಲ್ಲ ಮಾಡಿದ್ದೀವಿ ಅಂತಾರೆ, ಯಾವುದೂ ಮಾಡಿಲ್ಲ. 180 ಮನೆ ಬರೀ ಹೇಳಿಕೆ ಆತದು ಕೊಡ್ಲಿಕ್ಕೆ. ಮತ್ತು ಈಗ ಅದನ್ನೆಲ್ಲ ಮಾಡ್ಬೇಕಂತಂದ್ರೆ ಮೂಲಭೂತ ಸೌಕರ್ಯಗಳು ಬೇಕು. ಅದಕ್ಕೆ ಆದಷ್ಟು ನಿಮಗೆಲ್ಲ ಬಡ ಜನರಿಗೇನೆ ಕೊಡ್ತಾ ಇದ್ದಾರೆ ಇವರು. ಅದಕ್ಕೆ ಆ ಬಡ ಜನರಿಗೆ ಎಲ್ಲಿಂದ ಸಾಲ ಮಾಡಿ ಪಾಪ ಅವ್ರು 70,000 75 ತುಂಬಿದ್ದಾರೆ. ಅದನ್ನು ತುಂಬಿದ್ರು ಕೂಡ ಇವ್ರದ್ದು ಕಾಂಟ್ರಿಬ್ಯೂಷನ್ ಸೆಂಟ್ರಲ್.
ಕೊಟ್ಟಿದ್ದರು. ಅದರ ಜೊತೆ ನಮ್ಮ ಹೋರಾಟ ಒಂದು ನಡೆಯಿತು. ಅದರ ಪ್ರತಿಫಲವಾಗಿ ಇವತ್ತು 20ನೇ ತಾರೀಕಿನಿಂದ ಈ ಒಂದು ಸ್ಥಳದಲ್ಲಿ ಕಾಮಗಾರಿ ಪ್ರಾರಂಭಿಸಲಾಗಿದೆ. ಈ ಒಂದು ಕಾಮಗಾರಿ ಪೂರ್ಣವಾಗಿ ಆದಷ್ಟು ಬೇಗನೆ ಮುಗಿಸಲಿಕ್ಕೆ ನಮ್ಮ ಶಾಸಕರು ಹೆಚ್ಚಿನ ಮುತುವರ್ಜಿ ವಹಿಸಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟು ಕೆಲಸ ಪ್ರಾರಂಭಿಸಬೇಕು ಅಂತೇಳಿ ನಾವು ನಮ್ಮ ಸಮಿತಿ ಹಾಗೂ ಈ ಫಲಾನುಭವಿಗಳ ಪರವಾಗಿ ನಾನು ನಮ್ಮ ಶಾಸಕರಾದ ದೇಶಪಾಂಡೆ ಅವರಲ್ಲಿ ಕೇಳ್ಕೊಡ್ತಾ ಇದ್ದೇನೆ. ಅದೇ ರೀತಿ ನಗರಸಭೆಯ ಪೌರಾಯುಕ್ತರು ಕಾರವಾರಿನ ಗೃಹ ಮಂಡಳಿಯ ಅಧಿಕಾರಿಗಳು, ತಹಸೀಲ್ದಾರರು ಎಲ್ಲರೂ ಸೇರಿ ಆದಷ್ಟು ಬೇಗನೆ ಕೆಲಸ ಮುಗಿಸ್ತೇವೆ ಅಂತೇಳಿ ಏನು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಆಶ್ವಾಸನೆ ಅವರು ಪೂರ್ಣವಾಗಿ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೇನೆ. ಇನ್ನು ಈ ಫಲಾನುಭವಿಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದೆ ಅತಿ ಅತಿ ಶೀಘ್ರವಾಗಿ ಮನೆ ವಿತರಣೆ ಮಾಡುವ ಒಂದು ಕಾರ್ಯಕ್ರಮ ಆಗಬೇಕು ಅಂತೇಳಿ ನಾನು ನಮ್ಮ ಸಮಿತಿ ಹಾಗೂ ಫಲಾನುಭವಿ ಪ್ರಕಾರ ನಾನು ಕೇಳ್ಕೊಡ್ತಾ ಇದ್ದೇನೆ. ಇವತ್ತು ಜನರು ದುಡ್ಡು ತುಂಬಿ ಬಾಡಿಗೆ ಮನೆಯಲ್ಲಿ ವಾಸಿಸುವ ಒಂದು ಕಠಿಣ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ.